ವಂತರು ಚಿನ್ನನೇ ಅದು, ಅಪ್ಪಟ 24 ಕ್ಯಾರೆಟ್ ಚಿನ್ನ ಅದು. ದೇವರು. ನಾನು ವರುಣ ಕ್ಷೇತ್ರದಲ್ಲಿ ಬಹಳಷ್ಟು ಕಡೆ ಮತಯಾಚನೆಗೆ ಹೋದೆ. ಅವರೆಲ್ಲ ನನಗೆ ಹೇಳಿದ್ದು, ಸರ್ ನೀವು ಓಟ್ ಕೇಳಬೇಡಿ ಸರ್, ನಾವು ಯತೀಂದ್ರ ಅವರು ಓಟ್ ಹಾಕ್ತೀವಿ ಸರ್, ಅವರು ಇಲ್ಲಿ ತುಂಬಾ ಕೆಲಸ ಮಾಡಿದ್ದಾರೆ ಸರ್ ಅಂತ. ಹಾಗಾಗಿ ಅವ್ರು ಕೂತ ಜಾಗದಲ್ಲಿ ಇರ್ರಿ, ಕೇಳಿಸ್ಕೊಳ್ರಿ, ನಾನ್ ಬಂದು ನನ್ ಮಾತು ಕೇಳಿಸ್ಕೋಬೇಕು, ನಿಮ್ ಮಾತು ಆಮೇಲೆ ಕೇಳಿಸ್ಕೋತೀನಿ. ಕೂತ ಜಾಗದಲ್ಲಿ ಕ್ಷೇತ್ರದ ಮೂಲೆ ಮೂಲೆಯಲ್ಲಿಯೂ ಎಲ್ಲರ ಗಮನ ಸೆಳೀತಕ್ಕಂತ ಜ್ಞಾನ ಅವರಿಗಿದೆ. ಅದು ಅಪರೂಪ, ಎಲ್ರಿಗೂ ಇರೋಕ್ ಸಾಧ್ಯ ಇಲ್ಲ. ಅಂತ ಒಬ್ಬ ವ್ಯಕ್ತಿಯನ್ನ ವರುಣ ಕ್ಷೇತ್ರದಿಂದ ನೀವು ಗೆಲ್ಲಿಸ್ ಕಳ್ಸಿದ್ರಿ. ಮತ್ತೊಮ್ಮೆ ಅವರು ನಮ್ಮೆಲ್ರಿಗೂ ಬೇಕು, ಅವರ ಸರ್ವಿಸ್ ನಮ್ಮೆಲ್ರಿಗೂ ಬೇಕು, ಅವರ ಜ್ಞಾನ ನಮ್ಮೆಲ್ರಿಗೂ ಬೇಕು. ಹಾಗಾಗಿ ಅವ್ರು ಸದಾ ನಮ್ ಜೊತೆಲಿ ಇರ್ಬೇಕು. ನೋಡಿ, ಸುನೀಲ್ ಬೋಸ್ ಅವ್ರ ಜೊತೆಲಿ ಅವ್ರು ಇದ್ದಾರೆ. ಹಾಗಾಗಿ ಸುನೀಲ್ ಬೋಸ್ ಅವರ ಗೆಲುವು ನಿಶ್ಚಿತ. Thank you Yathindra sir. ಇರುತ್ತೆ, 5 ವರ್ಷ ಸುಭದ್ರವಾಗಿರುತ್ತೆ. ಯಾರು ಆತಂಕ ಪಟ್ಕೊಳ್ಬೇಕಾಗಿಲ್ಲ, ಯಾರು ಬೇರೆಯವ್ರ ಮಾತು ಕಿವಿ ಕೊಡ್ಬೇಕಾಗಿಲ್ಲ. ಸುಮ್ನೆ ದಾರಿ ತಪ್ಪಿಸೋದಕ್ಕೆ ಇವೆಲ್ಲ ಹೇಳ್ತಾ ಇರ್ತಾರೆ. ಹಾಗಾಗಿ ನೀವು ಸುನೀಲ್ ಬೋಸ್ ಅವ್ರನ್ನ ಇಲ್ಲಿ ಗೆಲ್ಸಿದ್ರೆ ರಾಷ್ಟ್ರದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರುತ್ತೆ. ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ್ರೆ ಮಾತ್ರ ನೀವೆಲ್ಲ ನೆಮ್ಮದಿಯಾಗಿ ಜೀವನ ಮಾಡಕ್ ಸಾಧ್ಯ. ಇಲ್ಲ ಅಂದ್ರೆ ನಾವೆಲ್ಲ ಬಹಳ ತೊಂದರೆ ಅನುಭವಿಸ್ತೀವಿ. ಯಾಕೆಂದ್ರೆ ಬಿಜೆಪಿ ಪಕ್ಷದವರು ಬಡವರ ಜೇಬು ಕೈ ಹಾಕಿ ಶ್ರೀಮಂತರ ಖಜಾನೆಗೆ ತಗೊಂಡು ಹಾಕ್ತಿರ್ತಾರೆ. ಬೇಕಾ ಇದು? ಈ ತರ ಸರ್ಕಾರ ನಮಗ್ ಬೇಕೇನೋ? ಈಗಾಗಲೇ ಎಷ್ಟೊಂದು ಕಳ್ಕೊಂಡಿದೀವಿ, ಎಷ್ಟು ನೋವು ಅನುಭವಿಸ್ತಾ ಇದೀವಿ, ಎಷ್ಟು ಹಿನ್ನಡೆ ಆಗಿದೆ ನಮಗೆ. 10 ವರ್ಷ ಅವ್ರು ಏನೇನ್ ಮಾಡಿದಾರೆ ಅಂತ ನಾವೇನು ಹೇಳ್ಬೇಕಾಗಿಲ್ಲ, ನೀವೆಲ್ಲ ನೋಡ್ತಾ ಇದ್ದೀರಿ. ಇದು ಮುಂದುವರಿಬೇಕಾ? ಸಾಕಿದು. ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ತರೋಣ, ನೆಮ್ಮದಿಯಾಗಿ ಬಡಬಗ್ಗರು ಜೀವನ ಮಾಡೋದಕ್ಕೆ ನಾವು ದಾರಿ ಮಾಡಿಕೊಡೋಣ. ಚಾಮರಾಜನಗರದಿಂದ ಸುನೀಲ್ ಬೋಸ್ ಅಂತ ಒಬ್ಬ ಪ್ರಜ್ಞಾವಂತ ಯುವಕನ್ನ ಗೆಲ್ಸೋಣ ನಾವು.